ಎಲ್ರಿಗೂ ನಮಸ್ಕಾರ. ಕಳೆದ ಕ್ಲಾಸಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ನಡೆದಿರುವಂಥ ಪಿ ಡಿ ಒ ಪರೀಕ್ಷೆಯಲ್ಲಿ ಬಂದಿದ್ದಂಥ ಕನ್ನಡ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಾ ಹೋಗಿದ್ವಿ. ಈಗ ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಿರುವಂಥ ಪಿ ಡಿ ಒ ಪರೀಕ್ಷೆಯ ಕನ್ನಡ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಾ ನೋಡೋಣ. ಈ ಕ್ಲಾಸಲ್ಲಿ ಕನ್ನಡ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಾ ಹೋದರೆ ನಮಗೊಂದು ಐಡಿಯಾ ಬರುತ್ತೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು ಅಂತ. ಈಗ ನೋಡೋಣ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಮಾದರಿ ಮಾದರಿ ಪ್ರಶ್ನೆಗಳನ್ನ ನೋಡಿ. ಟೊಂಕ ಕಟ್ಟು ಅಂತಂದರೆ ಬಂಧಿಸು, ಆತ್ಮಾರ್ಪಣೆ, ನಡುವಿನಲ್ಲಿ ಕಟ್ಟು, ಸಿದ್ಧನಾಗು ಅಂತ. ಟೊಂಕ ಕಟ್ಟೋದು ಅಂತಂದರೆ ಸಿದ್ಧನಾಗು ಅಂತ ಅರ್ಥ. ಇದಕ್ಕೆ ಮೊದಲನೇ ಆಪ್ಷನ್ನು ಸಿದ್ಧನಾಗು. ತೆಂಕು ಇದರ ವಿರುದ್ಧ ಪದ ಏನು? ತೆಂಕು ಅಂತಂದರೆ ನೋಡಿ, ಕನ್ನಡ ದಿಕ್ಕುಗಳು, ನಮ್ಮ ಕನ್ನಡದಲ್ಲಿ ದಿಕ್ಕುಗಳನ್ನು ಮೂಡಣ, ಪಡುವಣ, ತೆಂಕಣ, ಬಡಗಣ ಅಂತ ಕರಿತೀವಿ. ಮೂಡಣಕ್ಕೆ ಪಡುವಣ ವಿರುದ್ಧ ಪದ, ಪಡುವಣಕ್ಕೆ ಮೂಡಣ ವಿರುದ್ಧ ಪದ, ತೆಂಕಣಕ್ಕೆ ಬಡಗಣ ವಿರುದ್ಧ ಪದ, ಬಡಗಣಕ್ಕೆ ತೆಂಕಣ ವಿರುದ್ಧ ಪದ ಅಲ್ವಾ? ಹೀಗೆ ನೋಡಿ, ತೆಂಕು ಇದರ ವಿರುದ್ಧ ಪದ ಬಡಗು ಬರುತ್ತೆ. ತೆಂಕಣ, ಬಡಗಣ, ತೆಂಕುಗೆ ವಿರುದ್ಧ ಪದ ಬಡಗಣ. ಪುಸ್ತಕ ಗಿಸ್ತಕ ಎಂಬಲ್ಲಿ ಗಿಸ್ತಕ ಎಂಬುದಕ್ಕೆ ಈ ಹೆಸರಿದೆ. ನೋಡಿ, ಪುಸ್ತಕ ಗಿಸ್ತಕ ಅನ್ನೋದು ಒಂದು ಜೋಡಿ ಪದ. ಜೋಡಿ ಪದ ಅಂದರೆ ಒಂದು ಪದ ಇರುತ್ತೆ, ಅದಕ್ಕೆ ಪ್ರಾಸಕ್ಕಾಗಿ ಇನ್ನೊಂದು ಪದ, ಅರ್ಥವಿಲ್ಲದಂತೆ ಇನ್ನೊಂದು ಪದನ ಪ್ರಾಸಕ್ಕಾಗಿ ಬಳಸ್ತೀವಿ. ಹಾಗಾಗಿ ಅದು ಜೋಡಿ ಪದ ಅಂತ ಗುರುತಿಸ್ತೀವಿ. ಆದರೆ ಇಲ್ಲಿ ಕೇಳಿರೋದು ಗಿಸ್ತಕ, ಅದು ಪದನೇ ಸಪ್ರೇಟಾಗಿ ಕೇಳಿ ಗಿಸ್ತಕ ಎಂಬುದಕ್ಕೆ ಯಾವ ಹೆಸರಿದೆ ಅಂತ ಕೇಳಿದ್ದಾರೆ. ಗಿಸ್ತಕ ಅನ್ನೋದಕ್ಕೆ ನಮ್ಮ ವ್ಯಾಕರಣದಲ್ಲಿ ಪಡೆನುಡಿ ಅಂತ ಕರೀತಾರೆ. ಬೈಗು ಎಂದರೆ ಏನು? ಬೈಗು ಅಂತಂದರೆ ಇದಕ್ಕೆ ಸಮಾನಾರ್ಥಕ ಪದ ಮುಸ್ಸಂಜೆನ ಬೈಗು ಅಂತ ಕರೀತಾರೆ. ಏಣಿ ಶಬ್ದದ ಮೂಲ ಇದು. ಏಣಿ ಅನ್ನೋ ಒಂದು ಪದ ಯಾವ ಶಬ್ದದ ಮೂಲದಿಂದ ಬಂದಿದೆ ಅಂತ. ಏಣಿ ಅಂದರೆ ಶ್ರೇಣಿ ಅಂತ, ಶ್ರೇಣಿ ಪದದ ಮೂಲದಿಂದ ಬಂದಿದೆ. ಇದು ಕನ್ನಡ ಮೂಲದಲ್ಲದ ಪದ. ಕನ್ನಡ ಮೂಲದಲ್ಲದ ಪದ ನೋಡಿ, ಕಣ್ಣು, ಮೂಗು, ಉಗುರು, ಮುಖ. ಸಾಮಾನ್ಯವಾಗಿ ಮನುಷ್ಯನ ಅಂಗಾಂಗಗಳೆಲ್ಲ ಕನ್ನಡ ಮೂಲ ಕನ್ನಡ ಮೂಲದ ಪದಗಳೇ. ಆದರೆ ಇಲ್ಲಿ ಕನ್ನಡ ಮೂಲದಲ್ಲದ ಪದ ಅಂತಂದರೆ ಮುಖ. ನೋಡಿ, ಇದು ಮುಖ ಮನುಷ್ಯನ ಭಾಗ ಆಗಿದ್ರು ಸಹ, ಆದರೆ ಮೊಗ ಅನ್ನೋದು ಕನ್ನಡ ಮೂಲದ ಪದ, ಇದು ಮುಖ ಅನ್ನೋದು ಕನ್ನಡ ಮೂಲದಲ್ಲದ ಪದ. ಈ ಸಮಾನಾರ್ಥಕ ಪದಗಳ ಪದಗಳಿಗೆ ಸಂಬಂಧಪಟ್ಟಾಗೆ ಎಂಟರಿಂದ ದ್ವಿತೀಯ ಪಿ ಯು ಸಿವರೆಗೂ ಇರುವಂಥ ಕನ್ನಡ ಪುಸ್ತಕಗಳಲ್ಲಿರುವಂಥ ಸಂಪೂರ್ಣ ಕನ್ನಡ ಪದಗಳ ಅರ್ಥಗಳನ್ನ ಸುಮಾರು ಎರಡೂವರೆ ಸಾವಿರದಿಂದ ಮೂರು ಸಾವಿರ ಕನ್ನಡ ಪದಗಳ ಅರ್ಥಗಳನ್ನು ನಾನೀಗಾಗಲೇ ಮೂರು ವಿಡಿಯೋದಲ್ಲಿ ಮೂರು ಭಾಗ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಪ್ಲೇ ಲಿಸ್ಟಲ್ಲಿದೆ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಸಾಮಾನ್ಯವಾಗಿ ಎಲ್ಲ ಪರೀಕ್ಷೆಗಳಲ್ಲೂ ಸಾಮಾನ್ಯವಾಗಿ ಕೇಳುವಂಥದ್ದು ಹೈಸ್ಕೂಲಿಂದ ಪಿ ಯು ಸಿವರೆಗೂ ಕೇಳೇ ಕೇಳ್ತಾರೆ. ಕನ್ನಡ ಪುಸ್ತಕಗಳಲ್ಲಿರುವಂಥ ಪದಗಳ ಅರ್ಥನೇ ಕೇಳ್ತಾರೆ. ಬೇರೆದು ಕೇಳ್ಬೋದು, ಆದರೆ ಸಾಮಾನ್ಯವಾಗಿ ಕೇಳುವಂಥದ್ದು ಇದೆ. ಎಂಟರಿಂದ ಹನ್ನೆರಡನೇ ತರಗತಿ ಇರುವಂಥ ಕನ್ನಡ ಪುಸ್ತಕಗಳಲ್ಲಿರುವಂಥ ಪದಗಳ ಅರ್ಥನೇ ಕೇಳೋದು. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ಸಪ್ರೇಟ್ ಕ್ಲಾಸ್ ಮಾಡಿ ಮೂರು ಕ್ಲಾಸನ್ನು ಮಾಡಿ ಮೂರು ಸಾವಿರ ಪದಗಳವರೆಗೂ ಸಹ ಆ ಕ್ಲಾಸ್ಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಪದಗಳ ಅರ್ಥ, ಸಮಾನಾರ್ಥಕ ಪದಗಳನ್ನು. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಡಿಸ್ಕ್ರಿಪ್ಷನಲ್ಲೂ ಲಿಂಕ್ ಹಾಕಿರ್ತೀನಿ, ನೋಡಿ ಅದನ್ನು ಸಹ. ನೋಡಿ, ಈಗ ಮುಂದಿನ ಪ್ರಶ್ನೆ, ಮುಂದಿನ ನಾಲ್ಕು ರೂಪಗಳಲ್ಲಿ ಶುದ್ಧವಾದ ಪದ ಯಾವುದು? ದುರದೃಷ್ಟ, ದುರಾದೃಷ್ಟ, ದೂರಾದೃಷ್ಟ, ದುರಾದೃಷ್ಟ ಅಂತ. ಇದರಲ್ಲಿ ಶುದ್ಧವಾದಂಥ ರೂಪ ದುರದೃಷ್ಟ. ನೋಡಿ, ದುರದೃಷ್ಟ ಅನ್ನೋದು ಶುದ್ಧವಾದಂಥ ರೂಪ. ಇದು ಅನ್ಯದೇಶೀಯ ಪದ. ತೋಟ, ಹೆಸರು, ಊರು, ಜಮೀನು. ನೋಡಿ, ತೋಟ, ಊರು, ಹೆಸರು ಇವೆಲ್ಲ, ಹೊಲ, ಇದೆಲ್ಲ ಕನ್ನಡ ಪದಗಳೇ, ಇವೆಲ್ಲ ಕನ್ನಡ ಪದಗಳೇ. ಜಮೀನು ಅನ್ನೋದು ಇಲ್ಲಿ ಅನ್ಯ ದೇಶೀಯ ಪದ. ಯಾವ ದೇಶೀಯ ಪದ ಇದು ಅಂತಂದರೆ ಹಿಂದೂಸ್ತಾನಿ ಪದ. ಜಮೀನು ಪದ, ಜಮೀನು ಅನ್ನೋದು ಹಿಂದೂಸ್ತಾನಿ ಒಂದು ದೇಶೀಯ ಪದ ಇದು. ಇನ್ನು ನೋಡಿ ನೆಕ್ಸ್ಟ್ ಪ್ರಶ್ನೆ, ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ನೋಡು ಅಂತ. ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ನೋಡು ಎಂಬ ನುಡಿಗಟ್ಟಿನ ಅರ್ಥ ಸ್ಪಷ್ಟವಾಗಿ ನೋಡು, ಕಣ್ಣನ್ನು ಸ್ವಚ್ಛಗೊಳಿಸು, ಸರಿಯಾಗಿ ಗ್ರಹಿಸು, ಜಾಗೃತನಾಗಿರು ಅಂತ. ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನೋಡೋದು ಅಂದರೆ ಜಾಗೃತನಾಗಿರೋದು ಅಂತ. ಈ ನುಡಿಗಟ್ಟಿನ ಅರ್ಥ ಜಾಗೃತನಾಗಿರು ಅಂತ. ಹಾಗೆ ಮುಂದಿನ ಪ್ರಶ್ನೆ ನೋಡಿ, ಇಲ್ಲ ಎಂಬ ಪದಕ್ಕೆ ವ್ಯಾಕರಣದಲ್ಲಿ ಈ ಹೆಸರಿದೆ ಅಂತ. ಇಲ್ಲ ಅಂತಂದರೆ ಕ್ರಿಯಾಪದನ, ಕೃದಂತ ವಿಶೇಷಣನ, ಅವ್ಯಯನ ಅಥವಾ ನಾಮಪದನ ಅಂತ ಇಲ್ಲಿ ಕೇಳಿರೋದು. ಇಲ್ಲ ನೋಡಿ, ಕ್ರಿಯಾಪದ ಅಂತಂದರೆ ಏನು? ವಾಕ್ಯದಲ್ಲಿನ ಒಂದು ಕ್ರಿಯೆಯ ಅರ್ಥ ಪೂರ್ಣವಾಗಿರೋದನ್ನು ತಿಳಿಸುವಂಥದ್ದು. ವಾಕ್ಯದಲ್ಲಿ ಯಾವ ಕ್ರಿಯೆ ನಡೀತಾ ಇದೆ ಅದರ ಅರ್ಥ ಪೂರ್ಣವಾಗಿರುವಂಥದ್ದನ್ನ ತಿಳಿಸುವಂಥದ್ದಕ್ಕೆ ನಾವು ಕ್ರಿಯಾಪದ ಅಂತೀವಿ. ಇನ್ನು ಕೃದಂತ ವಿಶೇಷಣ ಅಂತಂದರೆ ನೋಡಿ, ಒಂದು ಧಾತುವಿಗೆ ಕಾಲಸೂಚಕ ಪ್ರತ್ಯಯಗಳಾದಂಥ ದ ವ ಗಳು ಸೇರಿದರೆ ಮತ್ತು ನಿಷೇಧಾರ್ಥಕ ದ ಪ್ರತ್ಯಯಗಳು ಸೇರಿದರೆ ಕೃದಂತ ವಿಶೇಷಣ ಆಗುತ್ತೆ. ನೋಡಿ, ಹೋಗು ಹೋಗು ಅನ್ನೋದಕ್ಕೆ ದ ಪ್ರತ್ಯಯ ಸೇರಿ ಹೋಗದ ಆಗುತ್ತೆ. ಬರೆ ಅನ್ನೋದಕ್ಕೆ ಹೂವ ಸೇರಿ ಬರೆಯುವ, ಮಾಡುವ, ಮಾಡದ ಈ ಥರ ಆಗುತ್ತೆ. ಇದು ಕೃದಂತ ವಿಶೇಷಣ. ಇನ್ನು ಅವ್ಯಯ ಅಂತಂದರೆ ಕ್ರಿಯಾರ್ಥಕ ಅವ್ಯಯ. ಇದು ಕ್ರಿಯಾರ್ಥಕ ಅವ್ಯಯ ಅಂದರೆ ಅವ್ಯಯದಲ್ಲಿ ಬಹಳಷ್ಟು ವಿಧಗಳಿದ್ದಾವೆ. ಅವ್ಯಯದಲ್ಲಿ ನಾವು ಸಾಮಾನ್ಯ ಅವ್ಯಯ, ಅನುಕರಣ ಅವ್ಯಯ, ಭಾವಸೂಚಕ ಅವ್ಯಯ, ಕ್ರಿಯಾರ್ ಕ್ರಿಯಾರ್ಥಕ ಅವ್ಯಯ, ಸಂಬಂಧ ಸೂಚಕ, ಸಂಬೋಧಕ ಈ ಥರ ನೋಡ್ಬೋದು. ಬಹಳಷ್ಟು ವಿಧಗಳನ್ನ ನೋಡ್ಬೋದು. ಅದರಲ್ಲಿ ನಾವು ಈ ಕ್ರಿಯಾರ್ಥಕ ಅವ್ಯಯನ ನೋಡಿ, ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥ ಪೂ ಅರ್ಥವನ್ನು ಪೂರ್ಣಗೊಳಿಸುವಂಥ ಅವ್ಯಯಗಳು. ಕ್ರಿಯಾಪದದ ಸ್ಥಾನದಲ್ಲಿರಬೇಕು, ವಾಕ್ಯದ ಅರ್ಥಗಳನ್ನು ಪೂರ್ಣಗೊಳಿಸಬೇಕು. ಅಂಥದ್ದು ಅಂಥ ಪದಗಳನ್ನು ನಾವು ಅವ್ಯಯ, ಕ್ರಿಯಾರ್ಥಕ ಅವ್ಯಯ ಅಂತ ಕರಿತೀವಿ. ಈ ಇಲ್ಲ ಅನ್ನೋದು ಒಂದು ನಾಮಪದ ಅಲ್ಲ, ಇದು ಇದು ಕ್ರಿಯಾರ್ಥಕ ಅವ್ಯಯ. ಹಾಗಾಗಿ ಕ್ರಿಯಾರ್ಥಕ ಅವ್ಯಯದ ಅವ್ಯಯದ ಒಂದು ಭಾಗವಾದ ಕ್ರಿಯಾರ್ಥಕ ಅವ್ಯಯ ಇದು ಇಲ್ಲ ಅನ್ನೋದು. ಹಾಗಾಗಿ ಇಲ್ಲ ಅನ್ನೋದಕ್ಕೆ ಉತ್ತರ ಇದು ಅವ್ಯಯ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎಂಬ ಗಾದೆ ಮಾತಿನ ಅರ್ಥ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತಂದರೆ ಏನು? ಹಾಸಿಗೆ ಇದ್ದಷ್ಟೇ ಕಾಲು ಚಾಚು ಅಂತನಾ, ಅಥವಾ ಆದಾಯದ ಮಿತಿಯೊಳಗೆ ಖರ್ಚು ಮಾಡು ಅಂತನಾ, ಆದಾಯವನ್ನೆಲ್ಲ ಖರ್ಚು ಮಾಡು, ನೇರವಾಗಿ ಮಲಗಿಕೋ, ಹಾಸಿಗೆಯ ಮೇಲೆ ಕಾಲಿರಲಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತಂದರೆ ಆದಾಯದ ಮಿತಿಯೊಳಗೆ ಖರ್ಚು ಮಾಡು ಅಂತ, ಎಷ್ಟಿರುತ್ತೋ ಅಷ್ಟರೊಳಗಡೆ ಖರ್ಚು ಮಾಡಬೇಕು ಅಂತ. ಸಂಭವನಾರ್ಥಕ ವಾಕ್ಯಕ್ಕೆ ಇದು ಉದಾಹರಣೆ. ಸಂಭವನಾರ್ಥಕ, ಅಲ್ಲಿ ಪ್ರಶ್ನೆನ ಸರಿಯಾಗಿ ಅರ್ಥ ಮಾಡ್ಕೊಳ್ರಿ. ಸಂಭವನಾರ್ಥಕ, ಸಂಭವ ಆಗುವಂಥದ್ದು. ಅಲ್ಲಿ ಸಂಭವ, ಸಂಭವ ಅಂದರೆ ಆಗಬಹುದು ಆ ಥರ. ಅವನು ಬರಬೇಕು, ಅವನು ಬರುತ್ತಾರೆ, ಅವರು ಬರಬಹುದು, ಅವರು ಬರುವುದಿಲ್ಲ. ಇಲ್ಲಿ ಸಂಭವ ಆಗುವಂಥದ್ದು, ಸಂಭವ ಆಗುವಂಥ ಪದ ನೋಡಿ, ಅವರು ಬರಬಹುದು ಅನ್ನೋದು ಒಂದು ಸಂಭವನಾರ್ಥಕ ವ್ಯಯ. ಇದು ಕ್ರಿಯೆಯು ನಡೆಯುತ್ತಾ ಇರುವುದನ್ನು ಹೇಳುವ ವಾಕ್ಯ. ಕ್ರಿಯೆ ಈಗಾಗಲೇ ನಡೆದಿರೋದಲ್ಲ, ನಡೀತಾ ಇರಬೇಕಾಗಿರೋದು, ನಡೀತಾ ಇರೋದು, ಈಗ ಪ್ರೆಸೆಂಟಾಗಿ ಪ್ರಸ್ತುತ ಈಗ ಕ್ರಿಯೆ ನಡೀತಾ ಇರಬೇಕು ಅಂಥದನ್ನು ಹೇಳುವಂಥ ವಾಕ್ಯ ಯಾವುದು? ನಾಯಿ ಓಡುತ್ತಿದೆ, ನಾಯಿ ಓಡುತ್ತದೆ, ನಾಯಿ ಓಡಾಡುತ್ತಾ ಇರಬೇಕು, ನಾಯಿಯು ಓಡುತ್ತಿದೆ, ನಾಯಿ ಓಡುವುದಿಲ್ಲ ಅನ್ನೋದು ಇನ್ನೊಂದು. ನೋಡಿ, ಇದಕ್ಕೆ ಉತ್ತರ ಕ್ರಿಯೆ ನಡೀತಾ ಇರೋದೇನು? ನಾಯಿ ಓಡುವುದಿಲ್ಲ ಅನ್ನೋದು ಕ್ರಿಯೆ ನಡೀತಾ ಇಲ್ಲ, ಅಲ್ಲಿ ಓಡ್ತಾ ಇಲ್ಲ ಅದು. ನಾಯಿ ಓಡುತ್ತದೆ, ಓಡುತ್ತೆ, ಆದರೆ ಈಗಿನ್ನೂ ಓಡ್ತಾ ಇಲ್ಲ, ಹಾಗಾಗಿ ಅದು ಕ್ರಿಯೆ ನಡೀತಾ ಇಲ್ಲ. ನಾಯಿ ಓಡಾಡುತ್ತಾ ಇರಬೇಕು, ಇರಬೇಕು, ಆದರೆ ಇರುತ್ತೋ ಇಲ್ವೋ ನಮಗೆ ಸರಿಯಾಗಿ ಗೊತ್ತಿಲ್ಲ, ಹಾಗಾಗಿ ಅದು ಒಂದು ಕ್ರಿಯೆ ನಡೀತಾ ಇರೋದನ್ನು ಹೇಳ್ತಾ ಇಲ್ಲ. ಕ್ರಿಯೆ ನಡೀತಾ ಇರೋದನ್ನು ಹೇಳ್ತಾ ಇರೋದು ನಾಯಿ ಓಡುತ್ತಿದೆ. ಇತಿ ನಿನ್ನ ಪ್ರೀತಿಯ ಎಂಬುದನ್ನು ಈ ಬಗೆಯ ಪತ್ರದಲ್ಲಿ ಬಳಸಬಹುದು. ನೋಡಿ, ಇತಿ ನಿಮ್ಮ ಪ್ರೀತಿಯ ಅಂತ ರಜೆಗಾಗಿ ಬರೆಯುವಂಥ ಪತ್ರದಲ್ಲಿ ಬಳಸ್ತಾರ, ವರ್ಗಾವಣೆ ಆದೇಶದ ಪತ್ರಕ್ಕೆ ಬಳಸ್ತಾರ, ಮೇಲಾಧಿಕಾರಿಗಳಿಗೆ ಬಳಸ್ತಾರ, ತಂದೆಗೆ ಬರೆದ ಪತ್ರದಲ್ಲಿ ಬಳಸ್ತಾರ ಅಂತ. ರಜೆಗಾಗಿ ಬರೆದಂಥ ಪತ್ರಗಳಲ್ಲಿ ಇತಿ ನಿಮ್ಮ ವಿಶ್ವಾಸಿ ಅಂತ ಬಳಸ್ತಾರೆ ಅಲ್ವಾ? ರಜೆಗಾಗಿ ಇತಿ ನಿಮ್ಮ ಪ್ರೀತಿ ಅಂತ ಬಳಸೋದಿಲ್ಲ, ಯಾಕಂದರೆ ನಮಗೆ ಗೊತ್ತಿಲ್ಲ ಅಲ್ಲಿ ನಾವು ಯಾರಿಗೆ ಬರಿತಾ ಇದ್ದೀವೋ, ನಮ್ಮ ಪ್ರೀತಿ ಪಾತ್ರರಿಗೆ ಬರಿತಾ ಇದ್ದೀವೋ ಅಥವಾ ಮೇಲಧಿಕಾರಿಗಳು ಬರಿತಾ ಇದ್ದೀವೋ ಗೊತ್ತಿಲ್ಲ ನಮಗೆ. ಹಾಗಾಗಿ ಇತಿ ನಿಮ್ಮ ವಿಶ್ವಾಸಿ ಅಂತ ಬರೆಸ್ತಾರೆ. ಇನ್ನು ಮೇಲಾಧಿಕಾರಿಗಳಿಗೆ ಬರೆದಂಥ ಪತ್ರಗಳಲ್ಲಿ ತಮ್ಮ ವಿಶ್ವಾಸಿ ಅಂತ ಹಾಕ್ತೀವಿ, ಸಾಮಾನ್ಯವಾಗಿ ಗೊತ್ತು, ವಿಶ್ವಾಸಿ, ತಮ್ಮ ವಿಶ್ವಾಸಿ ಅಂತ. ವರ್ಗಾವಣೆಗೆ ಆದೇಶ ಪತ್ರಗಳಲ್ಲಿ ಸಾಮಾನ್ಯವಾಗಿ ಆಫೀಸ್ ನೇಮು, ಆಫೀಸರ್ ನೇಮು ಈ ಥರ ಹಾಕ್ತಾರೆ. ಇನ್ನು ತಂದೆಗೆ ಬರೆದಂಥ ಪತ್ರದಲ್ಲಿ ತಂದೆ ಎನ್ನುವರು ಸಹ ನಮ್ಮ ಪ್ರೀತಿ ಪಾತ್ರರು, ತಂದೆ ತಂದೆಗೆ ಬರೆಯುವಂಥ ಪತ್ರದಲ್ಲಿ ಇತಿ ನಿಮ್ಮ ಪ್ರೀತಿಯ ಅನ್ನೋದನ್ನು ಬಳಸ್ತೀವಿ. ಪತ್ರದಲ್ಲಿ ಅಡಕಗಳು ಎಂಬುದನ್ನು ಹೆಸರಿಸುವ ಸ್ಥಾನ. ಅಡಕಗಳು ಅನ್ನೋದನ್ನು ಹೆಸರಿಸೋದಕ್ಕೆ ಮುಂಚೆ ಮುಂಚೆ ಅಡಕಗಳು ಅಂದರೆ ಏನು ಅಂತ ತಿಳ್ಕೊಬೇಕು ನೋಡಿ.
ಆಗ ಅಡಕಗಳು ಅಂದರೆ ಪತ್ರಕ್ಕೆ ಲಗತ್ತಿಸಲಾದದ್ದು ಅಂತ ಒಂದು ಆವರಣ, ಅಂದರೆ ಪತ್ರಕ್ಕೆ ಸಂಬಂಧಿಸಿದಂತೆ ವಿಷಯಗಳನ್ನು ಅಥವಾ ಪತ್ ಬೇರೆ ಅದಕ್ಕೆ ಸಂಬಂಧಪಟ್ಟಿರೋದನ್ನು ಸಂಗ್ರಹಣೆ ಮಾಡೋದು, ಸಂಗ್ರಹಿಸಿರೋದನ್ನು ಅಡಕಗಳು ಅಂತ ಕರಿತೀವಿ. ಪತ್ರಕ್ಕೆ ಲಗತ್ತಿಸಲಾದದ್ದು, ಲಗತ್ತಿಸಿರುವಂಥದ್ದು ಒಂದು ಆವರಣ ಅಡಕಗಳು ಅಂದರೆ. ಇಲ್ಲಿ ಕೇಳಿರುವಂಥ ಪ್ರಶ್ನೆ ನೋಡಿ, ವ್ಯಕ್ತಿ ನಿರ್ದೇಶನದ ನಂತರ ವಿಷಯ ನಿರೂಪಣೆ ಮಧ್ಯೆ ಪದ್ಯ ಪತ್ರದ ಕೊನೆಯಲ್ಲಿ ಪತ್ರದ ಆರಂಭದಲ್ಲಿ. ನಾವು ಅಡಕಗಳನ್ನು ಎಲ್ಲೂ ಬಳಸ್ತೀವಿ? ಪತ್ರಕ್ಕೆ ಸಂಬಂಧಿಸಿದಂಥ ಒಂದು ದಾಖಲೆಗಳನ್ನಾಗಿರ್ಬೋದು ಅಥವಾ ಪತ್ರಕ್ಕೆ ಸಂಬಂಧಿಸಿದಂಥ ಸಂಗ್ರಹಿಸಿದಂಥ ವಿಷಯಗಳನ್ನಾಗಿರ್ಬೋದು ನಾವು ಪತ್ರದ ಕೊನೆಯಲ್ಲಿ ಬಳಸ್ತೀವಲ್ವ? ಹಾಗಾಗಿ ಉತ್ತರ ಪತ್ರದ ಕೊನೆಯಲ್ಲಿ. ಕೋಆರ್ಡಿನೇಟರ್ ಎಂಬ ಪದಕ್ಕೆ ಈ ಅರ್ಥ ಇದೆ. ಕೋಆರ್ಡಿನೇಟರ್ ಅಂತಂದರೆ ಮೊದಲು ನೋಡಿ, ಸಂ ಸಂ ಸಂಪರ್ಕಾಧಿಕಾರಿ ಅಂತಂದರೆ ಲೇಸನ್ ಆಫೀಸರ್ ಅಂತಾರೆ, ಸ್ವಾಗತಾಧಿಕಾರಿ ರಿಸೆಪ್ಷನಿಸ್ಟ್, ಹೆಲ್ಪರ್ಸ್ನ ಸಹಾಯಕರು ಅಂತಾರೆ, ಸಂಯೋಜನಾಧಿಕಾರಿನ ಕೋಆರ್ಡಿನೇಟರ್ ಅಂತಾರೆ, ಸಂಯೋಜನಾಧಿಕಾರಿನ ಕೋಆರ್ಡಿನೇಟರ್ ಅಂತಾರೆ. ನ್ಯಾಯವಾದಿ ಎಂಬುದು ಈ ಇಂಗ್ಲಿಷ್ ಪದಕ್ಕೆ ಸಮಾನಾರ್ಥಕವಾಗಿ ಬಳಕೆಯಾಗುತ್ತಿರುವ ಪದ. ನ್ಯಾಯವಾದಿ, ಇಲ್ಲಿ ನ್ಯಾಯಾಧೀಶ ಅಂದರೆ ಜಡ್ಜ್, ಲಾಯರ್ ಅಂದರೆ ನ್ಯಾಯವಾದಿ, ಕ್ಲೈಂಟ್ ಅಂದರೆ ಗ್ರಾಹಕ, ಪ್ರಾಸಿಕ್ಯೂಟರ್ ಅಂದರೆ ಒಂದು ಕಾನೂನು ಕ್ರಮ ಜರುಗಿಸ್ತಾರಲ್ವ, ಕಾನೂನು ಕ್ರಮ ಜರುಗಿಸೋ ಅಂಥವ್ರನ್ನ ಪ್ರಾಸಿಕ್ಯೂಟರ್ ಅಂತಾರೆ. ಇಲ್ಲಿ ನ್ಯಾಯವಾದಿ ಅಂತ ಕೇಳಿರೋದ್ರಿಂದ ಉತ್ತರ ಬಂದು ಲಾಯರ್, ಜಡ್ಜ್ ಅಂದರೆ ನ್ಯಾಯಾಧೀಶ. ಇದು ಆದೇಶ ಸಂಧಿಗೆ ಉದಾಹರಣೆ. ಆದೇಶ ಸಂಧಿ, ಆದೇಶ ಸಂಧಿ ಅಂದರೆ ಗೊತ್ತು ನಿಮಗೆ, ಕಳೆದ ಕ್ಲಾಸಲ್ಲೂ ಹೇಳಿದ್ದೀನಿ ನಾನು. ಏನು ಕಾ ಕಾತಾಪಗಳಿಗೆ ಗಾದಾಬ ಆದೇಶವಾಗಿ ಬಂದರೆ ಅದನ್ನು ಆದೇಶ ಸಂಧಿ ಅಂತ ಕರಿತೀವಿ. ಅವೆರಡು ಪದಗಳಿರ್ತವಲ್ಲ, ಅವೆರಡು ಪದಗಳು ಸಹ ಕನ್ನಡ ಪೂರ್ವ ಪದ, ಉತ್ತರ ಕನ್ನಡ, ಉತ್ತರ ಪದ ಕನ್ನಡ ಪದಗಳೇ ಆಗಿರಬೇಕು. ಇಲ್ಲಿ ನೋಡಿ, ಒಂದೊಂದೇ ಪದನ ನೋಡಿ. ಇಲ್ಲಿ ಹಳೆ ಕನ್ನಡ, ಹಳೆಗನ್ನಡ ಅಂತಿದೆ. ಹಳೆ ಪ್ಲಸ್ ಕನ್ನಡ ಹಳೆಗನ್ನಡ, ಯಾವುದು ಪ್ಲಸ್ ಒಂದು ಯಾವುದು ಯಾವೊಂದು, ಆರು ಪ್ಲಸ್ ಎಂಟು ಆರೆಂಟು, ಮೂರು ಪ್ಲಸ್ ನಾಲ್ಕು ಮೂರು ನಾಲ್ಕು, ಹೀಗೆ ಪದಗಳನ್ನು ಬಿಡಿಸ್ಬೋ ಬರೆ ಬರು ಬರಿಬೋದು. ಇಲ್ಲಿ ಹಳೆಗನ್ನಡನ ಬಿಡಿಸಿ ಬರೀರಿ. ಹಳೆ ಪ್ಲಸ್ ಕನ್ನಡ ಹಳೆಗನ್ನಡ. ಇಲ್ಲಿ ಕಾ ಜಾಗದಲ್ಲಿ ಗ ಬಂದಿದೆ, ಹಾಗಾಗಿ ಗ ಆದೇಶವಾಗಿ ಬಂದಿರೋದ್ರಿಂದ ಇದನ್ನು ಆದೇಶ ಸಂಧಿ ಅಂತ ಕರಿಬೋದು. ಇದು ಅನುಕರಣವಾಚಕ ಪದಕ್ಕೆ ಒಂದು ಉದಾಹರಣೆ. ಅನುಕರಣವಾಚಕ ಅಂತಂದರೆ ಅನುಕರಣೆ ಮಾಡೋದು, ಧ್ವನಿಗಳನ್ನು ಅನುಕರಣೆ ಮಾಡೋದು. ಮೆಲ್ಲಗೆ ಅನ್ನೋದು ಇಲ್ಲಿ ಸಾಮಾನ್ಯ ಅವ್ಯಯ ಆಗುತ್ತೆ. ಎಲ್ಲೆಲ್ಲಿ ಅನ್ನೋದು ಎರಡು ಪದ ಇದೆ, ಎಲ್ಲಿ ಎಲ್ಲಿ ಎಲ್ಲೆಲ್ಲಿ, ಅದು ದ್ವಿರುಕ್ತಿ ಆಗುತ್ತೆ. ಇನ್ನು ಸರಸರನೆ ಗಮನಿಸಿ, ಸರಸರನೆ ನೋಡಿ ಅನುಕರಣೆ, ಅದು ಸೌಂಡ್ ಬರ್ತಾ ಇದೆಯಲ್ಲ ಸರಸರನೆ ಅನ್ನೋದು ಅನುಕರಣೆ ಮಾಡ್ತಾರಂಥದ್ದು, ಅದು ಅನುಕರಣ ವ್ಯಯಕ್ಕೆ ಉದಾಹರಣೆ. ಇದು ಒಂದು ವಿಶೇಷಣ. ನಾಯಿ ನಿಧಾನವಾಗಿ ಚಿಕ್ಕ ಮತ್ತು ವಿಶೇಷಣ ನೋಡಿ, ಇಲ್ಲಿ ವಿಶೇಷಣ ಅಂದರೆ ಚಿಕ್ಕ ಬರುತ್ತೆ ಮೇ ಬಿ, ಹಾಂ ಚಿಕ್ಕ ಇದಕ್ಕೆ ವಿಶೇಷಣ, ಚಿಕ್ಕ ಅನ್ನೋ ಒಂದು ಪದ ವಿಶೇಷಣ ಪದ. ನಪುಂಸಕಲಿಂಗವಾಚಕ ಪದ ಮಂತ್ರಿ, ಎಮ್ಮೆ, ಹುಡುಗರು, ಬಡಗಿ. ಇಲ್ಲಿ ಹುಡುಗರು ಅನ್ನೋದು ಗೊತ್ತು ನಿಮಗೆ, ಪುಲ್ಲಿಂಗ.
ಇಲ್ಲಿ ಕೇಳಿರೋದು ನಪುಂಸಕಲಿಂಗ, ನಪುಂಸಕ ಲಿಂಗವಾಚಕ ಕೇಳಿರೋದು. ಹಾಗಾಗಿ ನಪುಂಸಕ ಲಿಂಗವಾಚಕ ವಾಚಕಕ್ಕೆ ಉದಾಹರಣೆ ಎಮ್ಮೆ ಅನ್ನೋದಾಗುತ್ತೆ. ಎಮ್ಮೆ ಅನ್ನೋದು ಇಲ್ಲಿ ನಪುಂಸಕ ಲಿಂಗವಾಚಕ. ಬಡಗಿ ಅಂದರೆ ಅದು ಪುಲ್ಲಿಂಗಕ್ಕೆ ಸೇರುತ್ತೆ, ಹುಡುಗರು ಅನ್ನೋದು ಪುಲ್ಲಿಂಗಕ್ಕೆ ಸೇರುತ್ತೆ, ಮಂತ್ರಿ ಅಂದರೆ ಸಾಮಾನ್ಯವಾಗಿ ಅದು ಪುಲ್ಲಿಂಗಕ್ಕೆ ಸೇರುತ್ತೆ. ಎಮ್ಮೆ ಅನ್ನೋದು ಇಲ್ಲಿ ನಪುಂಸಕ ಲಿಂಗವಾಚಕ. ಮಗು ಎಂಬುದು ಕನ್ನಡದಲ್ಲಿ ಈ ಲಿಂಗಕ್ಕೆ ಸೇರಿದೆ. ಮಗು ಅನ್ನೋದು ಪುಲ್ಲಿಂಗನ, ಉಭಯಲಿಂಗನ, ಸ್ತ್ರೀಲಿಂಗನ, ನಪುಂಸಕಲಿಂಗನ. ಇಲ್ಲಿ ಯಾವ ಮಗು ಅಂತ ಹೇಳಿಲ್ಲ, ಹೆಣ್ಮಗುನ ಗಂಡ್ಮಗುನ, ಪುಲ್ಲಿಂಗ ಆಗಲಿ ಸ್ತ್ರೀಲಿಂಗ ಆಗಲಿ ಬರೋದಿಲ್ಲ ಇಲ್ಲಿ. ಇನ್ನು ಉಭಯಲಿಂಗನೂ ಬರೋದಿಲ್ಲ, ನಪುಂಸಕಲಿಂಗ ಬರುತ್ತೆ. ನಪುಂಸಕಲಿಂಗ ಇಲ್ಲಿ ಮಗು ಅನ್ನೋದಕ್ಕೆ ಲಿಂಗ ಉದಾ ಇದು ಉದಾಹರಣೆ, ನಪುಂಸಕಲಿಂಗ ಮಗುಗೆ ಉದಾಹರಣೆ ಆಗಿದೆ. ಇನ್ನು ಒಂದು ಗದ್ಯ ಭಾಗ ಇದೆ, ಇದನ್ನು ನೋಡಿ ಕೆಳಗಡೆ ಇರುವಂಥ ಪ್ರಶ್ನೆ ಉತ್ತರಗಳಿಗೆ ಕೆಳಗಡೆ ಇರುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಕೊಡ್ತೀರಾ ಅಂದ್ಕೊಂಡಿದ್ದೀನಿ, ಓದಿ ಒಂದ್ಸರಿ ಓದ್ಬಿಡ್ತೀನಿ ನೋಡಿ. ಭರತ ವರ್ಷದ ಪೂರ್ವಾರ್ಜಿತ ಸಂಪತ್ತಿನಲ್ಲಿ ರಾಮಾಯಣದಂತೆ ಮಹಾಭಾರತವು ಬಹುಮುಖ್ಯವಾದ ಒಂದು ವಸ್ತು. ಇವುಗಳಲ್ಲಿ ಮಹಾಭಾರತದ ಸ್ಥಾನ ವಿಲಕ್ಷಣವಾದದ್ದು. ರಾಮಾಯಣ ಈಗೇನೋ ಒಂದು ಧರ್ಮಗ್ರಂಥ ಆಗಿದೆ, ಆದರೆ ಅದು ಉದಿಸಿದಾಗ ಪ್ರಾಯಶಃ ಅದು ಕಾವ್ಯ ಮಾತ್ರ ಆಗಿದ್ದಿತು. ಕೃತಿ ಉನ್ನತ ತತ್ವಗಳನ್ನು ಉಪದೇಶಿಸಿದ ಕಾರಣದಿಂದಲೂ ಅದರ ನಾಯಕನು ಉನ್ನತ ಜೀವನದಿಂದ ಒಬ್ಬ ಅವತಾರ ಪುರುಷನೆಂದು ಪರಿಗಣಿತನಾದುದರಿಂದಲೂ ಗ್ರಂಥ ಕಾವ್ಯತ್ವದಿಂದ ಒಂದು ಮತಗ್ರಂಥದ ಸ್ಥಾನಕ್ಕೆ ಏರಿತು ಅಥವಾ ಇಳಿಯಿತು. ಏಕೆಂದರೆ ಮತಗ್ರಂಥವೆಂದು ಕೆಲವರು ಹೆಚ್ಚಿನ ಮರ್ಯಾದೆಯನ್ನು ಕೊಟ್ಟಂತೆ ಅದು ಗ್ರಂಥವೇ ಅಲ್ಲ ಎಂಬಂತೆ ಅನೇಕರು ಅದನ್ನು ಕಡೆಗಣಿಸಿದರು. ಇಲ್ಲಿ ನೋಡಿ, ರಾಮಾಯಣ ಗ್ರಂಥವು ಏನು ಅಂತ. ರಾಮಾಯಣ ಗ್ರಂಥವು ನಾವೇ ಸಂಪಾದಿಸಿಕೊಂಡಿದ್ದು, ಆಕಸ್ಮಿಕವಾಗಿ ಹುಟ್ಟಿ ಬಂದಿದ್ದು, ದೈವ ನಿರ್ಮಿತವಾದದ್ದು, ಹಿಂದಿನವರು ಸಂಪಾದಿಸಿಕೊಟ್ಟಿದ್ದು. ಈಗಾಗಲೇ ನಾವು ಓದಿರೋ ಪ್ರಕಾರ ಅಲ್ಲಿ ರಾಮಾಯಣವು ಹಿಂದಿನವರು ಸಂಪಾದಿಸಿ ಕೊಟ್ಟಿದ್ದು. ರಾಮಾಯಣವು ಹುಟ್ಟಿಕೊಂಡಾಗ ಅದೊಂದು ಏನಾಗಿತ್ತು? ಸಾಹಿತ್ಯ ಕೃತಿಯಾಗಿತ್ತು, ಮತಗ್ರಂಥ ಆಗಿತ್ತು, ವಿಶಿಷ್ಟ ಕೃತಿಯಾಗಿತ್ತು, ಧರ್ಮಗ್ರಂಥ ಆಗಿತ್ತು. ಅದು ರಾಮಾಯಣ ಹುಟ್ಟಿದಾಗ ಗದ್ಯ ಭಾಗದಲ್ಲಿ ನಾವು ಓದಿರೋ ಪ್ರಕಾರ ರಾಮಾಯಣ ಹುಟ್ಟಿದಾಗ ಅದೊಂದು ಸಾಹಿತ್ಯ ಕೃತಿಯಾಗಿತ್ತು. ಬಿ ಆನ್ಸರ್ ಇದಕ್ಕೆ. ಇನ್ನು ರಾಮಾಯಣ ಮತಗ್ರಂಥವೆಂದು ಎಲ್ಲರ ಅಭಿಪ್ರಾಯ, ಕೆಲವರ ಅಭಿಪ್ರಾಯ, ಯಾರ ಅಭಿಪ್ರಾಯವೂ ಅಲ್ಲ, ಬಹುಜನರ ಅಭಿಪ್ರಾಯ. ರಾಮಾಯಣ ಮತಗ್ರಂಥ ಅಂತ ಯಾರು ಇಲ್ಲಿ ಯಾರ ಅಭಿಪ್ರಾಯವೂ ಇಲ್ಲ. ರಾಮ ಏ ನೋಡಿ ಇಲ್ಲಿ ಇದೆ ಇಲ್ಲ. ಏಕೆಂದರೆ ಮತಗ್ರಂಥವೆಂದು ಕೆಲವರು ಹೆಚ್ಚಿನ ಮರ್ಯಾದೆಯನ್ನು ಕೊಟ್ಟಂತೆ ಅದು ಗ್ರಂಥವೇ ಅಲ್ಲ ಎಂಬಂತೆ ಕೆಲವರು ಅದನ್ನು ಕಡೆಗಣಿಸಿದ್ದಾರೆ ಅಂತ. ಹಾಗಾಗಿ ಇಲ್ಲಿ ಯಾರ ಅಭಿಪ್ರಾಯನೂ ಅಲ್ಲ ಅನ್ನೋದು ಬರುತ್ತೆ. ಇನ್ನೊಂದು ಗದ್ಯ ಭಾಗ ಇದೆ, ಅದನ್ನು ಓದ್ಕೊಂಡು ಹೋಗೋಣ ನೋಡಿ. ಬಾಪು ಹೇಳಿದರು, ಯಾರನ್ನೂ ಸುಧಾರಿಸಲಾಗದು ಎಂದು ಹೇಳಿ ಸುಮ್ಮನಾಗಲಾಗ ಸುಮ್ಮನಾಗಲಾಗದು. ನಿರಂಕುಶನಾದರೂ ಅವನೇಕೆ ಹಾಗೆ ಮಾಡುತ್ತಾನೆ ಎಂದು ತಿಳಿದುಕೊಂಡು ಸಮಯ ಸಂದರ್ಭಗಳನ್ನು ಪರಿಶೀಲಿಸಿ ತಾಳ್ಮೆಯಿಂದ ಕರುಣೆಯಿಂದ ಅವನನ್ನು ನ್ಯಾಯ ಮಾರ್ಗಕ್ಕೆ ತರಲು ಸಾಧ್ಯವಾದಷ್ಟು ಪ್ರಯತ್ನಿಸಬೇಕು. ಅವರಲ್ಲಿ ಕೆಲವರನ್ನಾದರೂ ಒಳ್ಳೆಯ ದಾರಿಗೆ ತಂದರೆ ಅದು ಸತ್ಯಕ್ಕೆ ಸಲ್ಲಿಸುವ ಗೌರವ, ಅಹಿಂಸೆಗೆ ಸಲ್ಲುವ ಗೌರವ. ಯಾವುದೋ ಬಲವಂತಕ್ಕೆ ಸಿಕ್ಕಿ ಕೆಟ್ಟತನ ಒಳ್ಳೆಯತನದ ಸ್ಥಾನದಲ್ಲಿ ನಿಂತಿರುತ್ತದೆ ಅಷ್ಟೆ. ಅದಕ್ಕೆ ಅಂಥವರನ್ನು ತೊರೆದು ಏಕಾಂಗಿಗಳನ್ನಾಗಿಯೂ ನಾವು ಮಾಡಬಾರದು. ಆಗ ಅಹಿಂಸೆಯ ಅಗ್ನಿ ಪರೀಕ್ಷೆ ಆಗುತ್ತದೆ. ಆಗಲಿ, ಮಾನವೀಯತೆಯ ದೃಷ್ಟಿಯಿಂದ ಅವನಿಗೆ ನಾನು ಆ ಕೆಟ್ಟತನದ ತೊಂದರೆಯಿಂದ ಅವನು ಹೊರಬರುವಂತೆ ಮಾಡಬೇಕು. ಬಾಪು ಅಭಿಪ್ರಾಯದಲ್ಲಿ ವ್ಯಕ್ತಿಯೊಬ್ಬ ನಿರಂಕುಶನಾದರೆ ಅವನನ್ನು ಏನು ಮಾಡಬೇಕು? ನಿರ್ಲಕ್ಷಿಸಬೇಕಾ, ಶಿಕ್ಷಿಸಬೇಕಾ, ತಿದ್ದಲು ಪ್ರಯತ್ನಿಸಬೇಕಾ, ವಿರೋಧಿಸಬೇಕಾ? ಬಾಪು ಅವರ ಅಭಿಪ್ರಾಯದಲ್ಲಿ ನಾವು ಅವನನ್ನು ತಿದ್ದಲು ಪ್ರಯತ್ನಿಸಬೇಕು. ನಿರಂಕುಶನಾದಂಥ ವ್ಯಕ್ತಿನ ತಿದ್ದಲು ಪ್ರಯತ್ನಿಸಬೇಕು. ಇನ್ನು ಬಾಪು ಅವರ ಪ್ರಕಾರ ವ್ಯಕ್ತಿ ಸ್ವಭಾವತಃ ಒಳ್ಳೆಯವನಲ್ಲ, ಬಲವಂತಕ್ಕೆ ಸಿಕ್ಕಿ ಕೆಟ್ಟವನಾಗುತ್ತಾನೆ, ಸುಧಾರಿಸಲು ಸಾಧ್ಯವಿಲ್ಲ, ಹಿಂಸಾಪ್ರಿಯ ಅಂತ. ಅವನು ವ್ಯಕ್ತಿ ಬಲವಂತಕ್ಕೆ ಸಿಕ್ಕಿ ಕೆಟ್ಟವನಾಗುತ್ತಾನೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಶುದ್ಧವಾದ ಪದ ಶ್ರುತಿ ಅನ್ನೋದಕ್ಕೆ ಒಂದು ಶುದ್ಧವಾದ ಪ್ರ ಪದ ನೋಡಿ. ಶ್ರುತಿ ಅನ್ನೋದು ನೋಡಿ ಇದು ಬರುತ್ತೆ. ಈ ಶ್ರುತ್ ಸಿ ಆಪ್ಷನ್ ಸಿನಲ್ಲಿರೋ ಶ್ರುತಿ ಬರಲ್ಲ, ಆಪ್ಷನ್ ಬಿನಲ್ಲಿರೋ ಶ್ರುತಿ ಬರುತ್ತೆ. ಐ ಅವುಗಳಿಗೆ ವ್ಯಾಕರಣದಲ್ಲಿ ಈ ಹೆಸರಿದೆ. ಐ ಅವುಗಳು ವ್ಯಾಕರಣದಲ್ಲಿ ನೋಡಿ ಅನುನಾಸಿಕಗಳಲ್ಲ, ಅನುನಾಸಿಕಗಳು ವರ್ಗೀಯ ವ್ಯಂಜನದಲ್ಲಿರುವಂಥ ಕೊನೆಯ ಅಕ್ಷರಗಳು. ಅನುಸ್ವಾರ ವಿಸರ್ಗಗಳನ್ನು ಎರಡೂ ಸೇರಿ ಯೋಗವಾಹಕಗಳು ಅಂತೀವಿ. ಅಮ್ಮ ಅಹ ಅದು ಸಂಧ್ಯಾಕ್ಷರಗಳು. ಐ ಅವುಗಳನ್ನು ನಾವು ಸಂಧ್ಯಾಕ್ಷರಗಳು ಅಂತೀವಿ. ಇದು ಸಹಾಯಕ ಕ್ರಿಯಾಪದವನ್ನು ಒಳಗೊಂಡ ಪದ. ಸಹಾಯಕ ಕ್ರಿಯಾಪದ ಹೆಸ ಆ ಹೆಸರೇ ಹೇಳ್ತಾ ಇದೆ ನೋಡಿ, ಸಹಾಯಕ ಕ್ರಿಯಾಪದ ಅಂತ. ಬಂದಿರು, ಹೇಳಿದ, ಇದ್ದು ಹೋಗು, ನಿಧಾನವಾಗಿ. ಹೋಗು ಅನ್ನೋದು ಒಂದು ಕ್ರಿಯಾಪದ. ಇಲ್ಲಿ ಹೋಗುಗೆ ಇದ್ದು ಅಂತ ಒಂದು ಸಹಾಯಕ ಕ್ರಿಯಾಪದ ಸೇರ್ಕೊಂಡಿದೆ. ಹಾಗಾಗಿ ಸಹಾಯಕ ಕ್ರಿಯಾಪದ ಇದ್ದು ಹೋಗು ಅಂತ. ಇದಿಷ್ಟು ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಂಥ ಪಿ ಡಿ ಒ ಪರೀಕ್ಷೆಯ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿನ ಕನ್ನಡ ಕನ್ನಡ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗಿದ್ದೀವಿ. ಮುಂದೆ ಜನರಲ್ ನಾಲೆಡ್ಜ್ನು ಸಹ ಬಿಡಿಸೋದಕ್ಕೆ ಪ್ರಯತ್ನ ಪಡೋಣ. ಧನ್ಯವಾದ.